ಎರಡು ಸಾವಿರದ ಇಪ್ಪತ್ತೊಂದು ಅಕ್ಟೋಬರ್ ಇಪ್ಪತ್ತೊಂಬತ್ತನೇ ತಾರೀಕು ಕರ್ನಾಟಕದ ಮಟ್ಟಿಗೆ ಅದು ಕರಾಳ ದಿನ ಅಂತಲೇ ಹೇಳ್ಬೋದು. ಅವತ್ತು ನಮ್ಮೆಲ್ಲರ ನೆಚ್ಚಿನ ನಟ, ಅಭಿಮಾನಿಗಳ ಆರಾಧ್ಯ ದೈವ ಪುನೀತ್ ರಾಜ್ಕುಮಾರ್ ಹೃದಯಾಘಾತದಿಂದ ನಿಧನರಾಗ್ತಾರೆ. ಪುನೀತ್ ರಾಜ್ಕುಮಾರ್ ಅವರು ನಿಧನರಾದ ಸುದ್ದಿಯನ್ನು ಕೇಳಿ ಕೋಟ್ಯಾಂತರ ಅಭಿಮಾನಿಗಳ ಎದೆ ಒಡೆದಂತಾಗತ್ತೆ. ಎಷ್ಟೋ ಜನ ಕಣ್ಣೀರು ಸುರಿಸ್ತಾರೆ, ಎಷ್ಟೋ ಅಭಿಮಾನಿಗಳು ಆತ್ಮಹತ್ಯೆಯನ್ನು ಕೂಡ ಮಾಡ್ಕೋತಾರೆ. ಇವತ್ತಿಗೂ ಕೂಡ ಪುನೀತ್ ರಾಜ್ಕುಮಾರ್ ಸಾವನ್ನು ಯಾರು ಅರಗಿಸ್ಕೊಳ್ಳೋಕ್ಕಾಗೋದಿಲ್ಲ. ಅವರ ಸಿನಿಮಾಗಳ ಹಾಡುಗಳನ್ನು ನೋಡಿದಾಗ, ಅವರ ಫೋಟೋಗಳನ್ನು ನೋಡಿದಾಗ ಎಷ್ಟೋ ಜನ ಕಣ್ಣೀರಿಡ್ತಾ ಇದ್ದಾರೆ. ಇವತ್ತಿಗೂ ಪುನೀತ್ ರಾಜ್ಕುಮಾರ್ ಕನ್ನಡಿಗರ ಮನೆ ಮನದಲ್ಲಿ ಹಚ್ಚ ಹಸಿರಾಗಿದ್ದಾರೆ. ಪುನೀತ್ ರಾಜ್ಕುಮಾರ್ ಅವರ ಅವತ್ತು ತೀರ್ಕೊಂಡಿದ್ದ ದಿನಾನೇ ಕನ್ನಡಿಗರಲ್ಲಿ ಮತ್ತು ಅವರ ಅಭಿಮಾನಿಗಳಲ್ಲಿ ಒಂದು ಅನುಮಾನ ಶುರುವಾಯಿತು. ಪುನೀತ್ ರಾಜ್ಕುಮಾರ್ ಅವರು ಡೈಲಿ ಯೋಗ ಮಾಡ್ತಾರೆ, ಜಿಮ್ಗೆ ಹೋಗ್ತಾರೆ, ಎಕ್ಸಸೈಸ್ ಮಾಡ್ತಾರೆ, ಅವ್ರ ಬಾಡಿನ ಫಿಟ್ಟಾಗಿ ಇಟ್ಕೊಂಡಿದ್ದಾರೆ, ಅಂಥವ್ರಿಗೆ ಯಾಕೆ ಹೃದಯಾಘಾತ ಆಯಿತು, ಏನು ಕಾರಣ ಇದು, ಇಷ್ಟು ಚಿಕ್ಕ ವಯಸ್ಸಲ್ಲಿ ಅವ್ರಿಗೆ ಯಾಕೆ ಹೃದಯಾಘಾತ ಆಯಿತು ಅಂತೆಲ್ಲ ಅವಾಗ ಪ್ರಶ್ನೆಗಳು ಶುರುವಾಗಿತ್ತು. ಆಗ ಕೆಲವರು ಅವರವರೇ ಏನೇನೋ ಮಾತಾಡ್ಕೊಂಡಿದ್ರು. ಪುನೀತ್ ರಾಜ್ಕುಮಾರ್ ಅವರು ಜಿಮ್ಮಲ್ಲಿ ಅತಿಯಾಗಿ ವರ್ಕೌಟ್ ಮಾಡಿ ತೂಕವನ್ನು ಎತ್ತಿರೋದ್ರಿಂದ ಎದೆ ಮೇಲೆ ಒತ್ತಡ ಬಿದ್ದು ಈ ರೀತಿ ಆಗಿದೆ ಅಂತ ಕೆಲವರು ಹೇಳಿದ್ರು. ಇನ್ನು ಕೆಲವರು ಆಗ್ತಾನೆ ಕೊರೋನಾ ವೈರಸ್ ದೇಶವನ್ನೇ ತಲ್ಲಣಗೊಳಿಸ್ಬಿಟ್ಟಿತ್ತು, ಆಗ ಕೋವಿಡ್ ವ್ಯಾಕ್ಸಿನ್ ಕೂಡ ಎಲ್ಲ ಕಡೆ ಹಾಕ್ಸ್ಕೊತಾ ಇದ್ರು ಜನ. ಆ ಕೋವಿಡ್ ವ್ಯಾಕ್ಸಿನ್ ಹಾಕ್ಸ್ಕೊಂಡಾಗಲೇ ಹಲವರಲ್ಲಿ ಹಲವು ಬದಲಾವಣೆಗಳು ಶುರುವಾಗಿತ್ತು. ಬುದ್ಧಿ ಬಂದಾಗಿಂದನೂ ಆರೋಗ್ಯವಾಗಿದ್ದಂತಹ ವ್ಯಕ್ತಿಗಳು ಆ ಕೋವಿಡ್ ವ್ಯಾಕ್ಸಿನ್ ಹಾಕ್ಸ್ಕೊಂಡ್ಮೇಲೆ ಅವರ ಆರೋಗ್ಯದಲ್ಲಿ ಏರುಪೇರು ಆಗ್ಲಿಕ್ಕೆ ಶುರುವಾಯಿತು. ಆಗ ಹಲವರು ಹೇಳ್ತಾ ಇದ್ರು, ಈ ಕೋವಿಡ್ ವ್ಯಾಕ್ಸಿನಿಂದ ಸೈಡ್ ಎಫೆಕ್ಟ್ಸ್ ಆಗ್ತಾ ಇದೆ, ನಮಗೇನೋ ತೊಂದರೆ ಆಗ್ತಾ ಇದೆ ಅಂತ ಅನುಮಾನವನ್ನು ವ್ಯಕ್ತಪಡಿಸಿದ್ರು ಅವತ್ತು. ಆದರೆ ಅದರಿಂದ ಏನೂ ಆಗೋದಿಲ್ಲ ಅಂತಲೇ ಹಲವು ಸಂಸ್ಥೆಗಳು, ಡಾಕ್ಟರ್ಗಳು, ಕಂಪನಿಗಳು ಹೇಳ್ಕೊಂಡು ಬಂದಿರೋದ್ರಿಂದ ಜನಗಳ ಕಡೆ ಗಮನ ಕೊಡಲಿಲ್ಲ. ಜೊತೆಗೆ ಅವಾಗ ಪುನೀತ್ ರಾಜ್ಕುಮಾರ್ ಸಾವಿಗೂ ಕೂಡ ಇದೇ ಕೋವಿಡ್ ವ್ಯಾಕ್ಸಿನ್ ಕಾರಣವಾಗಿದ್ದೇನೋ ಅನ್ನೋ ಒಂದು ಚರ್ಚೆ ಕೂಡ ಶುರುವಾಗಿತ್ತು. ಆದರೆ ಅದು ಅಲ್ಲಿಗೆ ಮುಚ್ಚೋಗಿತ್ತು. ಆದರೆ ಈಗ ಆಗ ಏನು ಪುನೀತ್ ರಾಜ್ಕುಮಾರ್ ಅವರ ಸಾವಿನ ಬಗ್ಗೆ ಅನುಮಾನ ಪಟ್ಟಿದ್ರೋ ಅದು ನಿಜಾನಾ ಅನ್ನೋ ಒಂದು ಪ್ರಶ್ನೆಗಳು ಶುರುವಾಗಿದೆ. ಯಾಕಂದರೆ ಕೋವಿಶೀಲ್ಡ್ ಲಸಿಕೆ ಪಡೆದವರಿಗೆ ಸೈಡ್ ಎಫೆಕ್ಟ್ಸ್ ಆಗತ್ತೆ ಅಂತೇಳಿ ಕೋವಿಶೀಲ್ಡ್ ಲಸಿಕೆನ ತಯಾರಿಸಿರುವಂತಹ ಆಸ್ಟ್ರಾಜೆನಿಕಾ ಕಂಪ್ನಿನೇ ನ್ಯಾಯಾಲಯದಲ್ಲಿ ಒಪ್ಪಿಕೊಂಡಿದೆ. ಕೋವಿಶೀಲ್ಡ್ ಲಸಿಕೆನ ಯಾರು ಪಡಿತಾರೋ ಅವರಲ್ಲಿ ರಕ್ತ ಹೆಪ್ಪುಗಟ್ಟುವಿಕೆ, ಪ್ಲೇಟ್ಲೆಟ್ಸ್ ಇಳಿಕೆ ಆಗುವಂತಹ ಸಮಸ್ಯೆ ಮತ್ತು ಹೃದಯ ಸಂಬಂಧಿ ಸಮಸ್ಯೆಗಳು ಕಾಣಿಸಿಕೊಳ್ಳುತ್ತೆ ಅಂತ ಆಸ್ಟ್ರಾಜೆನಿಕಾ ಕಂಪ್ನಿ ಕೋರ್ಟ್ನಲ್ಲಿ ಒಪ್ಕೊಂಡಿದೆ. ಇದು ಈಗ ದೇಶದ ಜನರನ್ನು ತಲ್ಲಣಗೊಳಿಸಿರೋದು. ನಾವು ವೈರಸ್ಸಿಂದ ನಾವು ಪಾರಾಗಬೇಕು ಅನ್ನೋ ಕಾರಣಕ್ಕೆ ಕೊರೋನಾ ವ್ಯಾಕ್ಸಿನ್ ಹಾಕ್ಸ್ಕೊಂಡ್ವಿ, ಆದರೆ ಏನಿದು ಕೋವಿಶೀಲ್ಡ್ ಲಸಿಕೆಯಿಂದ ಸೈಡ್ ಎಫೆಕ್ಟ್ಸ್ ಆಗುತ್ತೆ ಅಂತ ಆ ಕಂಪ್ನಿನೇ ಒಪ್ಕೊಂಡಿದೆಯಲ್ಲ ಅಂತ ಜನಗಳು ಕೂಡ ಗಾಬರಿ ಆಗ್ತಾ ಇದ್ದಾರೆ. ಜೊತೆಗೆ ಈಗ ಪುನೀತ್ ರಾಜ್ಕುಮಾರ್ ಅವರ ಸಾವಿಗೂ ಮತ್ತು ಕೊರೋನಾ ವ್ಯಾಕ್ಸಿನ್ಗೂ ಲಿಂಕ್ ಕೊಡ್ತಾ ಇದ್ದಾರೆ. ಅವತ್ತು ಪುನೀತ್ ರಾಜ್ಕುಮಾರ್ ಅವರು ವ್ಯಾಕ್ಸಿನ್ ಹಾಕ್ಸ್ಕೊಂಡ್ರಲ್ಲ, ಆ ಫೋಟೋವನ್ನು ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡಿ, ಅಯ್ಯೋ ನಮ್ಮಣ್ಣ ಕೋವಿಡ್ ಲಸಿಕೆಯಿಂದನೇ ತೀರು ಹೋದ್ರಾ ಅಂತೆಲ್ಲ ಅನುಮಾನ ಪಡ್ತಾ ಇದ್ದಾರೆ ಅಭಿಮಾನಿಗಳು. ನಿಜಕ್ಕೂ ಇದು ಜನರನ್ನು ಗಾಬರಿಗೊಳಿಸಿದೆ. ಮತ್ತು ಈ ಕೋವಿಡ್ ವ್ಯಾಕ್ಸಿನಿಂದ ಏನು ಸಮಸ್ಯೆ ಆಗಲ್ಲ ಅಂತ ಇಷ್ಟು ದಿನ ಯಾರ್ಯಾರು ಹೇಳ್ಕೊಂಡು ಬಂದಿದ್ರು ಅವರೆಲ್ಲರಿಗೂ ಈಗ ಜನ ಶಾಪ ಆಗ್ತಾ ಇದ್ದಾರೆ. ಅಯ್ಯಯ್ಯೋ, ನಮ್ಮನ್ನು ದಾರಿ ತಪ್ಪಿಸ್ಬಿಟ್ರೆ, ನಮಗೆ ಬೇಡ ಬೇಡ ಅಂದರೂ ಬಲವಂತವಾಗಿ ಕೊರೋನಾ ವ್ಯಾಕ್ಸಿನ್ ಹಾಕ್ಸ್ಬಿಟ್ರಾ, ಏನಿದು, ಏನಾಗ್ತಾ ಇದೆ ಅಂತ ಈಗ ಜನಗಳು ಗಾಬರಿ ಆಗ್ತಾ ಇದ್ದಾರೆ. ಯಾಕಂದರೆ ಅವಾಗ ಕೇಂದ್ರ ಸರ್ಕಾರ ತರಾತುರಿನಲ್ಲಿ ಈ ವ್ಯಾಕ್ಸಿನ್ ಏನಾದರೂ ಜನಗಳಿಗೆ ಕೊಟ್ಬಿಡ್ತಾ, ಜನಗಳ ಮುಂದೆ ನಾವು ಶಬಾಸ್ ಅನ್ಸ್ಕೋಬೇಕು, ನಮ್ಗೆ ಹೆಸರು ಬರಬೇಕು ಅನ್ನೋ ಕಾರಣಕ್ಕೆ ವ್ಯಾಕ್ಸಿನ್ ಬಗ್ಗೆ ರಿಸರ್ಚ್ ಮಾಡದೆ, ವ್ಯಾಕ್ಸಿನ್ ಪೂರ್ವಾಪರವನ್ನು ಯೋಚನೆ ಮಾಡದೆ ಜನಗಳಿಗೇನಾದರೂ ಈ ವ್ಯಾಕ್ಸಿನನ್ನು ಕೊಟ್ಟು ಇಂತಹ ಒಂದು ದುಷ್ಪರಿಣಾಮಕ್ಕೆ ಕಾರಣವಾಯಿತಾ ಅನ್ನೋ ಒಂದು ಚರ್ಚೆಗಳಿಗೆ ಶುರುವಾಗ್ತಾ ಇದೆ. ಇದಕ್ಕೆ ಕಾರಣರಾದವರ ಬಗ್ಗೆ ಶಪಿಸ್ತಾ ಇದ್ದಾರೆ. ಯಾಕೆ ಈ ರೀತಿ ಮಾಡಬೇಕಿತ್ತು, ಎಲ್ಲವನ್ನು ಅಳೆದು ತೂಗಿ ಗಮನಿಸ್ಬಿಡ್ತಾನೆ ಜನಗಳಿಗೆ ವ್ಯಾಕ್ಸಿನ್ ಕೊಡಬೇಕಾಗಿತ್ತು, ಯಾಕಿಷ್ಟು ಅರ್ಜೆಂಟಲ್ಲಿ ಜನಗಳಿಗೆ ಅವಾಗ ಕೊಟ್ಟರು ವ್ಯಾಕ್ಸಿನ್ನ ಅಂತ ಇವತ್ತು ಜನಗಳು ಪ್ರಶ್ನೆ ಮಾಡುವಂತಹ ಕಾಲ ಬಂದಿದೆ. ಈಗ ಆಗಿದ್ದಾಗೋಗಿದೆ. ಆದರೆ ಇನ್ನು ಮುಂದಕ್ಕೆ ಆಗಬೇಕಾಗಿರುವಂತಹ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಸಂಬಂಧಪಟ್ಟವರು ಏನಾದರೂ ಕ್ರಮ ಕೈಗೊಳ್ಳಬೇಕು. ಈ ಕೊರೋನಾ ವ್ಯಾಕ್ಸಿನ್ ತಗೊಂಡ್ಮೇಲೆ ಅಡ್ಡ ಪರಿಣಾಮಗಳಾಗಿದ್ದೇ ಆದರೆ, ಗಂಭೀರವಾದ ಸಮಸ್ಯೆಗಳು ಬಂದಿದ್ದೇ ಆದರೆ ಅಂಥವ್ರಿಗೆ ಆ ಸಮಸ್ಯೆಯಿಂದ ಪಾರಾಗಲಿಕ್ಕೆ ಬೇರೆ ಏನಾದರೂ ಪರಿಹಾರ ಇದೆಯಾ ಅನ್ನೋದನ್ನು ಕಂಡುಕೊಂಡು ಜನಗಳ ಆರೋಗ್ಯವನ್ನು ರಕ್ಷಣೆ ಮಾಡುವಂತಹ ಸಂಬಂಧಪಟ್ಟವರು ಗಮನ ಹರಿಸ್ಬೇಕು. ಇವತ್ತು ಆಸ್ಟ್ರಾಜೆನಿಕಾ ಕಂಪ್ನಿನೇ ನ್ಯಾಯಾಲಯದಲ್ಲೇ ಒಪ್ಕೊಂಡ್ಬಿಟ್ಟಿದೆ covishield ಲಸಿಕೆಯಿಂದ ಸೈಡ್ ಎಫೆಕ್ಟ್ಸ್ ಆಗತ್ತೆ ಅಂತ. ಹಾಗಾದರೆ ಏನು ಮಾಡೋದು? ಜನಗಳಿಂದ ಶಾಬಾಸ್ ಅನ್ಸ್ಕೋಬೇಕು, ಜನಗಳಲ್ಲಿ ನಾವೇನೋ ಮಾಡಿಬಿಟ್ಟಿದ್ದೀವಿ ಅಂತ ಅನ್ನಿಸ್ಕೋಬೇಕು, ಜನಗಳ ದೃಷ್ಟಿನಲ್ಲಿ ನಾವು ಹೀರೋಗಳಾಗಬೇಕು ಅನ್ನೋ ಕಾರಣಕ್ಕೆ ತರಾತುರಿನಲ್ಲಿ ಏನಾದರೂ ಈ covishield ಲಸಿಕೆಯನ್ನು ಕೊಟ್ಬಿಟ್ರಾ, ಇದರಿಂದ ಇವತ್ತು ಎಷ್ಟೋ ಜನ ಆರೋಗ್ಯದ ಸಮಸ್ಯೆಗಳಿಗೆ ತುತ್ತಾಗಿದ್ದಾರಾ ಅನ್ನೋ ಒಂದು ಪ್ರಶ್ನೆಗಳೀಗ ಶುರುವಾಗಿದೆ. astrazeneca ಕಂಪ್ನಿನೇ ಇವತ್ತು ನ್ಯಾಯಾಲಯದಲ್ಲಿ ಒಪ್ಕೊಂಡ್ಬಿಟ್ಟಿದೆ, ಹೌದು covishield ಲಸಿಕೆಯಿಂದ ಸೈಡ್ ಎಫೆಕ್ಟ್ಸ್ ಆಗತ್ತೆ, ರಕ್ತ ಹೆಪ್ಪುಗಟ್ಟತ್ತೆ, ಪ್ಲೇಟ್ಲೆಟ್ಸ್ ಕಡಿಮೆ ಆಗತ್ತೆ, ಹೃದಯ ಸಂಬಂಧಿ ಸಮಸ್ಯೆಗಳು ಕಾಣಿಸ್ಕೊಳ್ಳುತ್ತೆ ಅನ್ನೋ ಒಂದು ವಿಚಾರವನ್ನು ಹೇಳಿರೋದು ನಿಜಕ್ಕೂ ಜನರನ್ನ ಗಾಬರಿಗೊಳಿಸಿದೆ. ಈಗ ಜೊತೆಗೆ ಈ covishield ಲಸಿಕೆಯಿಂದ ಅಡ್ಡ ಪರಿಣಾಮ ಆಗತ್ತೆ ಅಂತ ಆ ಕಂಪನಿ ನ್ಯಾಯಾಲಯದಲ್ಲಿ ಒಪ್ಕೊಂಡ್ಮೇಲೆ ಜನಗಳು ಗಾಬರಿ ಆಗ್ತಾ ಇದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ತಮ್ಮದೇ ಆದ ರೀತಿಯಲ್ಲಿ ಕಮೆಂಟ್ಗಳನ್ನು ಮಾಡ್ತಾ ತಮ್ಮ ಆತಂಕವನ್ನು ಹೊರಹಾಕ್ತಿದ್ದಾರೆ. ಅದರಲ್ಲೊಬ್ಬರು, ಈ ಕೊರೋನಾ ವ್ಯಾಕ್ಸಿನ್ ಪಡೆದವರಲ್ಲಿ ನಾನು ಒಬ್ಬ. ಕೊರೋನಾ ಲಸಿಕೆ ಹಾಕಿದಾಗಿನಿಂದ ಸೋರಿಯಾಸಿಸ್ ಮತ್ತು ರಕ್ತ ಹೆಪ್ಪುಗಟ್ಟಿ ನವೆ ಅಲರ್ಜಿ ಉಂಟಾಗಿದೆ. ಇದರಿಂದ ಮಾನಸಿಕವಾಗಿ ಕುಗ್ಗಿ ನರಕಯಾತನೆಯನ್ನು ಅನುಭವಿಸುತ್ತಿದ್ದೇನೆ ಅಂತ ಶಿವಶಂಕರನ್ನವರು ಕಮೆಂಟ್ ಮಾಡಿದ್ದಾರೆ. ಜೊತೆಗೆ ಶಾರದಾ ರವಿಶಂಕರನ್ನವರು, ಒಂದು ವೇಳೆ ರಕ್ತ ಹೆಪ್ಪುಗಟ್ಟುವಿಕೆ ಸಿಂಡ್ರೋಮ್ ಆದರೆ ಆ ಮನುಷ್ಯರು ಏನು ಮಾಡಬೇಕು, ಅದಕ್ಕೆ ಪರಿಹಾರ ಏನು ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಈ ರೀತಿ ಜನ ತಮ್ಮದೇ ಆದ ರೀತಿಯಲ್ಲಿ ಆತಂಕವನ್ನು ಹೊರಹಾಕ್ತಾ ಇದ್ದಾರೆ. ಈ ಕೂಡಲೇ ಈ ಅಡ್ಡ ಪರಿಣಾಮ ಆಗಿದ್ದು ನಿಜವೇ ಆಗಿದ್ದರೆ ಆ ಅಡ್ಡ ಪರಿಣಾಮಕ್ಕೆ ಪರಿಹಾರ ಏನು ಅನ್ನೋದನ್ನು ಕಂಡುಕೊಳ್ಬೇಕು, ಜನಗಳ ಸಮಸ್ಯೆನ ದೂರ ಮಾಡಬೇಕು. ಇಲ್ಲದಿದ್ದರೆ ನೊಂದವರ ಶಾಪಕ್ಕೆ ಸಂಬಂಧಪಟ್ಟವರು ಗುರಿಯಾಗಲೇಬೇಕಾಗತ್ತೆ.